ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾವೊಬ್ಬ ಮನುಷ್ಯ ದಿವ್ಯಶಕ್ತಿಯನ್ನು ಹೊಂದಿರತಕ್ಕಂತಹ ಸಾಧಕನಿರ್ತಾನೆ, ಆ ಒಬ್ಬ ಸಾಧಕ ಕಾಡು ಪ್ರವೇಶ ಮಾಡಿದರೆ ಅಥವಾ ನಿರ್ಜನ ಪ್ರದೇಶವನ್ನು ಪ್ರವೇಶ ಮಾಡಿದ್ರೆ ಏನೇನಾಗುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಈಗ ದಿವ್ಯಶಕ್ತಿ ಇರ್ತಕ್ಕಂಥ ಜನ ಅವರು ಸ್ಥಿರವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಗುರಿಯನ್ನೇ ಹೊಂದಿರತಕ್ಕಂಥದ್ದಾಗಿರುತ್ತೆ. ಆ ಮನುಷ್ಯನಿಗೆ ಸ್ವಯಂ ಗೊತ್ತಿರಲಿ ಅಥವಾ ಗೊತ್ತಿಲ್ಲದೆ ಇರಲಿ, ಒಂದು ದಿವ್ಯಶಕ್ತಿ ಅನುಗ್ರಹ ಲಭ್ಯ ಆಗಿದೆ ಅಂದರೆ ಸಮಸ್ತ ಲೋಕದಲ್ಲಿನ ಜೀವಗಳ ಕಲ್ಯಾಣಕ್ಕೋಸ್ಕರ ಆ ಒಂದು ಜೀವವನ್ನು ಬಳಕೆಯನ್ನು ಮಾಡಿಕೊಳ್ಳಾಗತ್ತೆ ಮತ್ತು ಆ ಜೀವದಿಂದ ಕಾರ್ಯಗಳು ಕೂಡ ಜರುಗ್ತವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಸಾಧಕ ಒಂದು ಕಾಡು ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಅಥವಾ ನಿರ್ಜನ ಪ್ರದೇಶವನ್ನು ಪ್ರವೇಶವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಗಮನಿಸಿ, ಪ್ರತಿಯೊಂದು ಸ್ಥಳಗಳಲ್ಲೂ ಕೂಡ ನಾವು ಮ್ಯಾಕ್ಸಿಮಮ್ ಗಮನಿಸುವುದಾದರೆ ಸಕಾರಾತ್ಮಕ ಎನರ್ಜಿ ಮತ್ತು ನಕಾರಾತ್ಮಕ ಎನರ್ಜಿ, ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಎನರ್ಜಿಗಳ ಸಂಪರ್ಕಕ್ಕೆ ದಿವ್ಯಶಕ್ತಿ ಬಂದಂತಹ ಸಂದರ್ಭದಲ್ಲಿ ಆ ಸಕಾರಾತ್ಮಕ ಎನರ್ಜಿಯ ಗೋಚರಕ್ಕೆ ಅವಶ್ಯವಾಗಿ ತಟ್ಟನೆ ಆ ಜೀವ ಒಂದು ಸಂಪರ್ಕ ಸಾಧನೆಗೆ ಲಭ್ಯ ಆಗತ್ತೆ. ಆ ಕಾರಣದಿಂದ ಆ ಜೀವಕ್ಕೆ ಅನ್ಯ ಮಾರ್ಗದರ್ಶನ, ಆ ಜೀವದ ಜೊತೆಗೆ ಮಾತುಕತೆ ಆಗಲಿ ಅಥವಾ ಆಗದೇ ಇರಲಿ, ನೇರವಾಗಿ ಸಕಾರಾತ್ಮಕ ಶಕ್ತಿಗಳು ಗೋಚರ ಆಗಲಿ ಅಥವಾ ಗೋಚರ ಆಗದೇ ಇರಲಿ, ಆ ಜೀವಕ್ಕೆ ಸಂದೇಶಗಳು, ನಿರ್ದೇಶನಗಳು, ಸಕಾರಾತ್ಮಕತೆ ರವಾನೆ ಆಗಿಯೇ ಆಗುತ್ತೆ. ಸಕಾರಾತ್ಮಕ ಶಕ್ತಿಗಳ ಒಂದು ಸಂಪರ್ಕ ಎಂಬತಕ್ಕಂಥದ್ದೇನಿದೆ ಆ ಜೀವಕ್ಕೆ ಉತ್ಕೃಷ್ಟತೆಯನ್ನು ಮತ್ತು ಯಶಸ್ಸಿನತ್ತ ಸಾಗುವ ಮನೋಭಾವದಲ್ಲಿ ದೃಢತೆಯನ್ನು ನೀಡುತ್ತೆ. ಆ ಜೀವ ಆ ಸಕಾರಾತ್ಮಕವಾಗಿ ಪ್ರವೇಶಿಸಿದಂತಹ ಪಕ್ಷದಲ್ಲಿ ಇನ್ನೂ ಕೂಡ ಸಾಧನೆ ಎಂಬತಕ್ಕಂಥದ್ದು ಬೇಕಿದ್ದಂತಹ ಸಂದರ್ಭದಲ್ಲಿ ಆ ಸಕಾರಾತ್ಮಕತೆ ಹೆಚ್ಚು ಮಾಡಿಕೊಳ್ತಕ್ಕಂಥ ವಿಧಾನದಲ್ಲಿ ಸಾಗುವುದಾದಂತಹ ಪಕ್ಷದಲ್ಲಿ ಆ ಸಾಧಕನಿಗೆ ಪೂರ್ಣ ಸಕಾರಾತ್ಮಕ ಶಕ್ತಿಯ ಸ್ಥಾನಕ್ಕೆ ಸಾಗಲು ಸಾಗದೇ ಇರಬಹುದು, ಆಗದೇ ಇರಬಹುದು. ಒಂದು ವೇಳೆ ಆ ಸಾಧಕನಲ್ಲಿ ಆ ರೀತಿಯಾದಂಥ ಒಂದು ದಿವ್ಯತೆ ಇದ್ದು ಅದಕ್ಕಿಂತ ಮಿಗಿಲಾಗಿರ್ತಕ್ಕಂತಹ ದಿವ್ಯಶಕ್ತಿ ಸಾಧಕರು, ಸಿದ್ಧಪುರುಷರು ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಸಾನ್ನಿಧ್ಯ ಲಭ್ಯ ಆಗುತ್ತೆ, ದೃಷ್ಟಿ ಲಭ್ಯ ಆಗುತ್ತೆ, ಗೋಚರ ಆಗ್ತಕ್ಕಂಥದ್ದು, ದರ್ಶನವನ್ನು ನೀಡ್ತಕ್ಕಂಥದ್ದು, ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಜೊತೆಗೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು. ಆ ಶಕ್ತಿ ಅಂದಂಥ ಪಕ್ಷದಲ್ಲಿ ಆ ಒಂದು ದಿವ್ಯಶಕ್ತಿಯನ್ನು ಹೊಂದಿರತಕ್ಕಂಥ ದೇಹಗಳು ಅವು ಯೋಗ್ಯವಾಗಿದ್ದಂತಹ ಪಕ್ಷದಲ್ಲಿ ಮಾರ್ಗದರ್ಶಕ ಮತ್ತು ರಕ್ಷಕ ಕಾರ್ಯಕ್ಕೋಸ್ಕರ ಏನು ಜವಾಬ್ದಾರಿಗಳಿರ್ತವೆ ಅದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೇನೆ. ದಿವ್ಯಶಕ್ತಿ ಇರ್ತಕ್ಕಂಥವ್ರ ಜವಾಬ್ದಾರಿಗಳೇನು ಅನ್ನೋದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ನೀವು ವೀಕ್ಷಿಸಿ, ಜೊತೆಗೆ ಗಮನಿಸಿ. ಆ ಜವಾಬ್ದಾರಿ ಇರ್ತಕ್ಕಂತಹ ಆ ದಿವ್ಯಶಕ್ತಿ ಹೊಂದಿರತಕ್ಕಂಥ ಮನುಷ್ಯ ಯಾರು ಇರ್ತಾರೆ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲಿಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಯಶಸ್ಸುಗೊಳಿಸಲು ಕೂಡ ಒಂದು ಆತ್ಮಗಳ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿ ಅನುಗ್ರಹ ಕೃಪೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹೀಗೆ ಒಂದು ಕಾಡಿನಾಗಿರ್ಬೋದು, ನಿರ್ಜನ ಪ್ರದೇಶಕ್ಕೆ ಹೋದಂಥ ಪಕ್ಷದಲ್ಲಿ ಸಕಾರಾತ್ಮಕ ಶಕ್ತಿಗಳಿದ್ದಂಥ ಪಕ್ಷದಲ್ಲಿ ಮಾರ್ಗದರ್ಶನ ಶಕ್ತಿ, ಮುಂದೆ ಮಾಡಬೇಕಾದಂಥ ಸಾಧನೆಗೆ ನಿರ್ದೇಶನಗಳು, ಮಾಡಬೇಕಾದಂಥ ಕಾರ್ಯಗಳಿಗೆ ನಿರ್ದೇಶನಗಳು, ಈ ರೀತಿಯಾದಂಥ ಎಲ್ಲ ಅನುಗ್ರಹ ಕೃಪೆ ಮಾರ್ಗದರ್ಶನಗಳು ಕೂಡ ಪ್ರಾಪ್ತಿಯಾಗುತ್ತೆ. ಒಂದು ವೇಳೆ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ, ಕಾಡು ಮೇಡು ಪ್ರದೇಶ ಅದಿದ್ದು ಅಂತಂದ ಪಕ್ಷದಲ್ಲಿ ಅಂಥದ್ದೆಲ್ಲ ಕೂಡ ಸಾಮಾನ್ಯವಾಗಿ ಇದ್ದೇ ಇರ್ತಾವೆ. ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಒಂದು ದಿವ್ಯ ಶಕ್ತಿಯನ್ನು ಹೊಂದಿರ್ತಕ್ಕಂಥ ಸಾಧಕ ಬಂದಂತಹ ಪಕ್ಷದಲ್ಲಿ ಆ ಮನುಷ್ಯನ ಮೇಲೆ ದಾಳಿ ಮಾಡ್ತಕ್ಕಂಥ ಸಂದರ್ಭಗಳು ಕೂಡ ಇರುತ್ತೆ. ಏಕೆಂತಂದರೆ ಹಾನಿಕಾರಕ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಸಕಾರಾತ್ಮಕತೆ ಬರುತ್ತೆ ಅಂದರೆ ಅವುಗಳಿಗೆ ಬಾಧೆ ಆಗುತ್ತೆ, ಹಾನಿಯಾಗುತ್ತೆ. ಆ ಕಾರಣಕ್ಕೆ ಅವು ದೂರ ಹೋಗೋದ್ರ ಬದಲಿಗೆ ಕೆಲವು ಶಕ್ತಿಯನ್ನು ಯಾವ ದಿವ್ಯಶಕ್ತಿಯನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಾನಿಯಾಗುತ್ತೆ ಎಂಬ ಭಾವ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಅಂಥವೆಲ್ಲ ಕೂಡ ಯಾವುದೋ ಒಂದು ಕಾರಣಕ್ಕೆ ಇದ್ರೆ ಏನು ಹಾನಿ ಮಾಡೋದಿಲ್ಲ, ಆದರೆ ಏನೋ ಕರ್ಮದ ವಶಾತ್, ಯಾವುದೋ ಒಂದು ಕಾರಣದ ವಶಾತ್ ಆ ರೀತಿಯಾಗಿದ್ದು ಒಂದು ಪಕ್ಷದಲ್ಲಿ ದೂರ ಆಗ್ತವೆ, ದೂರ ಹೋಗ್ತವೆ. ಆದರೆ ಯಾವ ಆ ಒಂದು ಜಾಗದಲ್ಲಿ ಇದ್ದು ಆ ಒಂದು ಸಕಾರಾತ್ಮಕತೆಯನ್ನು ಸಹಿಸಲಿಕ್ಕೆ ಅವು ಇಷ್ಟಪಡೋದಿಲ್ಲ ಅಥವಾ ಸಕಾರಾತ್ಮಕತೆಯನ್ನು ಆ ಒಂದು ಸ್ವೀಕರಿಸೋದಿಲ್ಲ. ಅಂದರೆ ಸ್ವೀಕರಿಸೋದು ಅಂದರೆ ಏನು, ಅವರು ಅಲ್ಲಿ ಪ್ರವೇಶ ಮಾಡಿದ್ರೆ ಹೋದ್ರೆ ಹೋಗ್ಲಿ ಅಥವಾ ಇದ್ರೆ ಇರಲಿ, ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಹೋಗಿದ್ರೆ ಆ ರೀತಿಯಾಗಿ ಸಹಿಸೋದಿಲ್ಲ. ಅಂತ ಸಂದರ್ಭದಲ್ಲಿ ದಾಳಿ ಮಾಡ್ತಕ್ಕಂಥದ್ದು, ಆ ಸಕಾರಾತ್ಮಕ ಶಕ್ತಿ ಇರ್ತಕ್ಕಂಥ ವಿಷಯ ತೊಂದರೆ ಕೊಡ್ತಕ್ಕಂಥದ್ದು ಇಂಥದ್ದೆಲ್ಲ ಆಗುತ್ತೆ. ದಿವ್ಯಶಕ್ತಿ ಇದ್ದಂಥ ಪಕ್ಷದಲ್ಲಿ ಅಂಥದ್ದಕ್ಕೆಲ್ಲ ಹಾನಿ ಆಗ್ತಕ್ಕಂಥದ್ದು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಆದಾಗ್ಯೂ ಕೂಡ ಇಂತಹ ಘಟನಾವಳಿಗಳು ಕೂಡ ಎಷ್ಟೋ ಜನ ಸಾಧಕರಿಗೆ, ಸಿದ್ಧಪುರುಷರಿಗೆ, ಹಾಗೆ ತಪಸ್ವಿಗಳಿಗೆ, ಹಾಗೆ ಸಿದ್ಧಿ ಶಕ್ತಿಯನ್ನು ಹೊಂದಲಿಕ್ಕೆ ಬಯಸ್ತಕ್ಕಂಥವ್ರಿಗೆ, ಹಾಗೆ ವಿಶೇಷವಾದಂಥ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಕ್ಕಂಥವ್ರಿಗೆ ಇಂಥ ಕಾರ್ಯಗಳಲ್ಲಿ ತೊಡಗಿದಂಥ ಸಂದರ್ಭದಲ್ಲಿ ಇಂಥ ಚಾಲೆಂಜಸ್ಗಳು ಕೂಡ ಉಂಟಾಗಿರ್ತವೆ. ಕಾಡಿನಲ್ಲಿ ಅಥವಾ ಗುಹೆ ಇತ್ಯಾದಿ ಇಂಥ ಪ್ರವೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಹಾನಿಕಾರಕ ಆತ್ಮಗಳಿದ್ರೂ ಕೂಡ ದೂರ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಹಾನಿಕಾರಕ ಇದ್ದಂತಹ ಪಕ್ಷದಲ್ಲೂ ಕೂಡ ಅವುಗಳು ಕಾರಣವಶಾತ್ ಏನೋ ಒಂದು ತಪ್ಪು ಮಾಡ್ಕೊಂಡಿದ್ದು ಹಾನಿಗೊಳಗಾಗಿದ್ರೆ ಆ ಒಂದು ದಿವ್ಯಶಕ್ತಿಯನ್ನು ಹೊಂದಿರತಕ್ಕಂಥ ಮನುಷ್ಯನಿಂದ ನೆರವು ಪಡೆಯಲು ಕೂಡ ಹಿಂದೆ ಬೀಳ್ತಕ್ಕಂಥದ್ದಿರುತ್ತೆ. ಆ ಒಂದು ಸಕಾರಾತ್ಮಕತೆಯನ್ನು ಹೊಂದಿರತಕ್ಕಂಥ ಜೀವದಿಂದ ನಮ್ಮ ಕಲ್ಯಾಣ ಆಗುತ್ತೆ, ನಮಗೆ ಉದ್ಧಾರ ಆಗುತ್ತೆ, ನಾವೊಂದು ಅನುಕೂಲವನ್ನು ಪಡೀಬೋದು ಎಂಬ ಕಾರಣಕ್ಕೆ ಸೇವೆಯನ್ನು ಕೂಡ ಮಾಡ್ತಕ್ಕಂಥದ್ದಾಗತ್ತೆ. ಹಾಗೆ ಹೇಳಿದಂಥ ಕಾರ್ಯಗಳೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಾಗತ್ತೆ. ಹಾಗೆ ದೈವಶಕ್ತಿ ಅನುಗ್ರಹ ಕೃಪೆ ಪ್ರಾಪ್ತಿ ಆದರೆ ಸಾಕು, ನಮಗೊಂದು ಒಳಿತಾಗುತ್ತೆ ಅನ್ನೋ ಕಾರಣದಿದ್ದರೆ ಅಂಥ ಸಂದರ್ಭದಲ್ಲಿ ಯಾವ್ಯಾವ ಸಕಾರಾತ್ಮಕ ಕಾರ್ಯಗಳಿರ್ತಾವೆ ಆ ಕಾರ್ಯಗಳಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಕಾರ್ಯವನ್ನು ಕೂಡ ಮಾಡಿ ತಮ್ಮ ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥ ಸ್ಥಿತಿಗೂ ಕೂಡ ಇರ್ತಾವೆ. ಈ ರೀತಿಯಾಗಿ ಮೂರು ರೀತಿಯಾದಂಥ ಸ್ಥಿತಿಗತಿಯನ್ನು ನೋಡ್ಬೋದು ಸಕಾರಾತ್ಮಕ ಶಕ್ತಿಗಳು ಇದ್ದಂತಹ ಪಕ್ಷದಲ್ಲಿ.
ಆ ಒಬ್ಬ ಮನುಷ್ಯನಿಗೆ ಮಾರ್ಗದರ್ಶನ, ಅನುಕೂಲ ಇತ್ಯಾದಿ ಲಭ್ಯಗೊಳಿಸ್ತಾರೆ. ವಿಡಿಯೋದಲ್ಲಿ ಮೊದಲೇ ಹೇಳಿದ್ದೇನೆ, ಹಾನಿಕಾರಕ ಇದ್ದಂಥ ಪಕ್ಷದಲ್ಲಿ ಎಷ್ಟೋ ಹೋಗ್ತಾವೆ, ನಂತರದಲ್ಲಿ ಸಾಕಷ್ಟು ದಾಳಿಯನ್ನು ಕೂಡ ಮಾಡ್ತಾವೆ. ಆ ಒಂದು ಶಕ್ತಿಯನ್ನು ಕೂಡ ಹೇಗಾದರೂ ಪಡಿಬೇಕು ಅಥವಾ ದೂಷಿತಗೊಳಿಸಬೇಕು ಅಥವಾ ಇಲ್ಲಿಂದ ದೂರೀಕರಿಸಬೇಕು ಅನ್ನೋ ಕಾರಣಕ್ಕೆ ಹಲವು ಹಲವು ಕಾರಣಗಳ ಅನುಸಾರವಾಗಿ ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಾವೆ. ಮತ್ತಷ್ಟು ಆತ್ಮಗಳು ನಮಗೆ ಇವರಿಂದ ಅನುಕೂಲ ಸಿಗುತ್ತೆ, ದಾರಿ ಸಿಗುತ್ತೆ. ಏಕೆಂತಂದರೆ ನಾಡಿಗೆ ಬರಲಿಕ್ಕೆ ಆಗಿರೋದಿಲ್ಲ, ಅಥವಾ ದೇವಸ್ಥಾನಗಳಿಗೆ ಬರಲಿಕ್ಕೆ ಆಗಿರೋದಿಲ್ಲ, ಅಥವಾ ಯಾವ್ದಾದ್ರು ಸಕಾರಾತ್ಮಕ ಶಕ್ತಿ ಇರ್ತಕ್ಕಂಥ ಜಾಗಕ್ಕೆ ಹೋಗಿ ಆಶ್ರಯ ಪಡಲಿಕ್ಕೆ ಆಗಿರೋದಿಲ್ಲ, ಯಾವುದೋ ಒಂದು ಕಾರಣವಶಾತ್ ಬಂಧನದಲ್ಲಿರ್ತಾವೆ ಅಥವಾ ಎಲ್ಲಾದರೂ ಒಂದು ಕಡೆ ಸಿಲುಕೊಂಡಿರ್ತಾವೆ. ಅಂಥ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿ ಅಥವಾ ದಿವ್ಯಶಕ್ತಿಯನ್ನು ಹೊಂದಿರತಕ್ಕಂತಹ ಆ ಜನ ಸಾಧಕರು ಸಿಕ್ಕಿದಂತಹ ಪಕ್ಷದಲ್ಲಿ ಇವರಿಂದ ನಮಗೆ ಉದ್ಧಾರ ಆಗುತ್ತೆ, ನಮಗೆ ಒಳ್ಳೆಯದಾಗುತ್ತೆ, ನಮಗೆ ಮಾರ್ಗದರ್ಶನ ಸಿಗುತ್ತೆ, ನಾವು ಸಕಾರಾತ್ಮಕವಾಗ್ತೇವೆ ಅನ್ನೋ ಕಾರಣಕ್ಕೆ ಸಹಾಯವನ್ನು ಕೂಡ ಬೇಡ್ತಾವೆ, ಸಹಾಯವನ್ನು ಕೂಡ ಪಡೀತಾವೆ. ಸಹಾಯ ಜೊತೆಗೆ ಕಾರ್ಯಗಳನ್ನು ಏನು ಮಾಡ್ತಕ್ಕಂಥ ಲೋಕ ಕಲ್ಯಾಣದ ಕಾರ್ಯಗಳೇನಿರ್ತಾವೆ ಅಂಥ ಕಾರ್ಯಗಳಲ್ಲೂ ಕೂಡ ಸಹಭಾಗಿತ್ವವನ್ನು ಹೊಂದುತ್ತಾವೆ. ಉತ್ತಮ ಕಾರ್ಯಗಳನ್ನು ಮಾಡಿ ಶುಭ ಕರ್ಮಗಳನ್ನು ಕೂಡ ರಚನೆ ಮಾಡಿಕೊಂಡು ಕಲ್ಯಾಣವನ್ನು ಕೂಡ ಮಾಡ್ಕೋತಾವೆ. ಈ ರೀತಿಯಾಗಿ ಮೂರು ರೀತಿಯಾದಂಥ ಘಟನಾವಳಿಗಳಾಗುತ್ತೆ. ಹಾಗೆಯೇ ಜೊತೆ ಜೊತೆಗೆ ಒಂದು ದಿವ್ಯಶಕ್ತಿ ಸಾಧಕ ಹೋದಂಥ ಪಕ್ಷದಲ್ಲಿ ಅಲ್ಲಿನ ನೆಲ ಮತ್ತು ಪರಿಸರದಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿ ಜೀವ ಜಂತು ಏನಿರ್ತಾವೆ ಅವೆಲ್ಲವೂ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ನೀಡ್ತಾವೆ. ಆತ್ಮಗಳ ಹೊರತಾಗಿ ಯಾವ ಹಾನಿಕಾರಕ ಆತ್ಮಗಳಿರ್ತಾವೆ ಅವುಗಳ ಹೊರತಾಗಿ ಎಲ್ಲ ರೀತಿಯಾದಂಥ ಸಕಾರಾತ್ಮಕತೆ ಸಾಧನೆಗೆ ಲಭ್ಯ ಆಗುತ್ತೆ. ಹಾನಿಕಾರಕ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಕೆಲವು ಹೋಗ್ತಾವೆ, ಕೆಲವು ದಾಳಿ ಮಾಡ್ತಾವೆ. ಅವುಗಳ ವಾಸ್ತವ್ಯವೇ ಅಲ್ಲಾಗಿದ್ದರೆ ಹಾನಿಕಾರಕ ಕಾರ್ಯಾವಳಿಗಳು ಘಟನೆಗಳನ್ನು ಮಾಡ್ತಕ್ಕಂತಹ ಗುಂಪು ಇದ್ದಂತಹ ಪಕ್ಷದಲ್ಲೂ ಕೂಡ ಸಾಧಕರಿಗೂ ಸಾಕಷ್ಟು ಚಾಲೆಂಜಸ್ಗಳು ಕೂಡ ಅಂಥ ಸಂದರ್ಭದಲ್ಲಿ ಉಂಟಾಗ್ತವೆ. ಏಕೆಂತಂದರೆ ಅಲ್ಲಿ ಜಾಗ ಖಾಲಿ ಮಾಡ್ತಕ್ಕಂಥದ್ದು ಅಥವಾ ಆ ಜಾಗಕ್ಕೆ ಯಾವುದಾದ್ರು ರೀತಿಯಾದಂಥ ಬಾಧೆಗಳಾಗ್ತಕ್ಕಂಥದ್ದು ಈ ಒಂದು ಸಕಾರಾತ್ಮಕ ಶಕ್ತಿಯಿಂದ ಆಗ್ತಕ್ಕಂಥದ್ದಿರುತ್ತೆ ಎಂಬ ಭಾವದಿಂದ ಅವುಗಳ ಆ ರೀತಿಯಾಗಿ ದಾಳಿಯನ್ನು ಮಾಡ್ತಕ್ಕಂಥದ್ದು, ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಬಾಧೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಈ ರೀತಿಯಾದಂಥ ಘಟನಾವಳಿಗಳನ್ನು ಒಬ್ಬ ಸಾಧಕನ ಜೊತೆ ಆಗ್ತಕ್ಕಂಥದ್ದು ನೋಡ್ಬೋದು. ಹಾಗೆ ಪರಿಸರದಲ್ಲಿಯೂ ಕೂಡ ಒಂದು ಸಕಾರಾತ್ಮಕತೆ ನಿರ್ಮಾಣ ಆಗ್ತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಒಟ್ಟಾರೆಯಾಗಿ ಸಾಧಕನಿಗೆ ಜನಗಳ ಮಧ್ಯೆ ನಡೀತಕ್ಕಂಥ ಘಟನಾವಳಿಗಳಿಗಿಂತ ಭಿನ್ನವಾದಂತಹ ಅನುಭವಗಳು, ಭಿನ್ನವಾದಂತಹ ಆ ಒಂದು ಗೋಚರ ಅಗೋಚರ ಅಂಶಗಳು, ಶಕ್ತಿಗಳು ಜೊತೆಗೆ ಅನುಭವಗಳು ಕೂಡ ಸಾಧಕರಿಗೆ ಪ್ರಾಪ್ತಿ ಆಗ್ತಾವೆ. ಕೆಲವರು ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಸಕಾರಾತ್ಮಕತೆ ಶಕ್ತಿಯನ್ನು ಕೂಡ ಪಡೀತಾರೆ. ಕೆಲವರು ಸಾಕಷ್ಟು ಹಾನಿಗೂ ಕೂಡ ಒಳಗಾಗ್ತಕ್ಕಂಥದ್ದು ಇರುತ್ತೆ. ದಿವ್ಯಶಕ್ತಿ ಇದ್ದು ಕೂಡ ಆ ರೀತಿಯಾಗಿ ಸಾಧಕರು ಹಾನಿಗೆ ಒಳಗಾಗ್ತಾರ ಅಂತ ನೀವು ಕೇಳ್ಬೋದು. ಆ ರೀತಿಯಾಗಿ ಇದ್ದಂಥ ಪಕ್ಷದಲ್ಲೂ ಯಾವ ಕಾರ್ಯವನ್ನು ಮಾಡಬೇಕು, ಆ ಕಾರ್ಯವನ್ನು ಮಾಡದೆ ಇನ್ನೂ ಪರಿಪೂರ್ಣತೆಯ ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳದೆ, ಯಶಸ್ಸನ್ನು ಪಡ್ಕೊಳ್ಳದೆ, ಅದರಲ್ಲಿ ಹೆಚ್ಚಿನ ಬಲಿಷ್ಠತೆಯನ್ನು ಪಡೆದೆ, ಪೂರ್ಣವಾಗಿ ದೈವಿಕ ಅನುಗ್ರಹ ಪ್ರಾಪ್ತಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ದಿವ್ಯಶಕ್ತಿಯ ಸದಾ ವಾಸ ಅಥವಾ ಸದಾ ಜೊತೆಗೆ ಇರ್ತಕ್ಕಂಥದ್ದು ಇಲ್ಲದಿದ್ದಂಥ ಸಂದರ್ಭದಲ್ಲಿ ಆಗ ಸಾಧಕರಿಗೆ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಸಂಪೂರ್ಣತೆಯನ್ನು ಪಡೆಯಲು, ದಿವ್ಯಶಕ್ತಿಯ ಅನುಗ್ರಹ ಕೃಪೆಯನ್ನು ಪಡೆಯಲು ಹೆಚ್ಚು ಹೆಚ್ಚು ಸಾಧನೆಗಳನ್ನು ಸಕಾರಾತ್ಮಕ ಮತ್ತು ಸುರಕ್ಷಿತ ತಾಣಗಳಲ್ಲಿಯೇ ಕೂಡ ಸಾಧಕರು ಮಾಡ್ತಕ್ಕಂಥದ್ದು ಸರಿ. ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ, ಜಪತಪಗಳನ್ನು, ಮಂತ್ರಗಳನ್ನು ಅವಶ್ಯವಾಗಿ ಪಠಣೆಯನ್ನು ಮಾಡಬೇಕು. ಹಾಗೆ ಸುರಕ್ಷಾ ಚಕ್ರ ಎಂಬತಕ್ಕಂಥದ್ದನ್ನು ನಿರ್ಮಾಣವನ್ನು ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಕೂಡ ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಲಭ್ಯ ಇದೆ ಅಂತ ಹೇಳ್ತಾ, ಈ ರೀತಿಯಾದಂಥ ಘಟನಾವಳಿಗಳು ಸಾಧಕನ ಜೊತೆ ಜನರ ಮಧ್ಯೆ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ನಡೆಯುತ್ತೆ ಅಂತ ಬೇರೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಕಾಡು ಮೇಡುಗಳಲ್ಲಿ, ಅನ್ಯ ನಿರ್ಜನ ಪ್ರದೇಶಗಳಲ್ಲಿದ್ದರೆ ಏನೇನು ಘಟನೆಗಳು ನಡೆಯುತ್ತೆ ಅಂತ ಹೇಳ್ತೀವಿ, ಏಕೆ ಹೇಳಿದ್ದೇನೆ. ಇಲ್ಲಿ ದಿವ್ಯಶಕ್ತಿ ಇದ್ದಂಥ ಪಕ್ಷದಲ್ಲಿ ಅನ್ಯ ಆತ್ಮಗಳು ಕೂಡ ಆಕರ್ಷಿತವಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದರಿಂದಾಗಿ ಸಾಧನಕ್ಕೆ ಚಿತ್ರ ವಿಚಿತ್ರ ಆ ಒಂದು ಘಟನಾವಳಿಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಈ ರೀತಿಯಾಗಿ ಸಾಕಷ್ಟು ಆ ಒಂದು ಘಟನಾವಳಿಗಳು, ಅನುಭವಗಳು ಸಾಧಕರಿಗೆ ಆಗ್ತಾ ಹೋಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮಗಳ ಸಮಸ್ಯೆ, ಯಾವುದೇ ರೀತಿಯಾದಂಥ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಗಮನಿಸಿ, ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ. ಆ ರೀತಿಯಾಗಿ ಇಲ್ಲದೆ ಆತ್ಮಗಳ ಹಾವಳಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾರು ಇಲ್ಲಿ ಶಾಶ್ವತ ಅಲ್ಲ. ದೇಹ ಇರೋರ್ಗೂ ಕೂಡ ಆಯಸ್ಸಿದೆ, ದೇಹ ಇಲ್ಲದವ್ರಿಗೂ ಕೂಡ ಆಯಸ್ಸಿದೆ. ಹಾಗಾಗಿ ಎಲ್ಲರೂ ಕೂಡ ಪರಿವರ್ತನೆ ಆಗಲೇಬೇಕು. ಏನಾದರೂ ಒಂದು ಘಟನೆ ನಡೀತಾ ಇರುತ್ತೆ ಅಂದರೆ ಅದಕ್ಕೊಂದು ಕಾರಣ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ತರಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಗಳಿದ್ರು ನಿವಾರಣೆ ಆಗ್ತವೆ. ಆತ್ಮದ ಹಾವಳಿ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಆದರೆ ಗಮನಿಸಿ, ಜಾತಕ ಪರಿಶೀಲನೆ ಇತ್ಯಾದಿಗಳನ್ನು ಮಾಡಿಸ್ಕೊಂಡು ಯಾಕೆ ಈ ರೀತಿಯಾಗಿ ನಡೀತಾ ಇದೆ ಎಂಬತಕ್ಕಂಥದ್ದನ್ನು ತಿಳಿದು ನಿಖರವಾದಂಥ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಹಾಗೆ ಎರಡು ರೀತಿಯಾಗಿ ಪೌಡ್ರಲ್ಲಿ ಇನ್ನೊಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಮಸ್ಯೆಗಳು, ಅಡೆತಡೆಗಳು, ಬಾಧೆಗಳಾಗಿದ್ದರೆ ಈ ಒಂದು ಪೌಡರ್ನ ನೀವು ಬಳಸೋದ್ರಿಂದ ಮನೆಯಲ್ಲಾಗಿರೋದು, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಾಗಿರೋದು ಹಣಕಾಸಿನ ಅನುಕೂಲ ಆಗೋದು, ವ್ಯವಹಾರಗಳಲ್ಲಿ ಏನು ಅಡೆತಡೆ ಆಗಿರುತ್ತೆ ಅಂತ ಸಮಸ್ಯೆಗಳು ನಿವಾರಣೆ ಆಗೋದು ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ರೋಗ ರುಜಿನಿ ಬಾಧೆ ಸಮಸ್ಯೆಯನ್ನು ಕೊಡ್ತಾ ಇರ್ತವೆ. ಅವರು ಈ ಒಂದು ಆಯಿಲನ್ನು ಹಾಕುವುದು ತಲೆಗೆ ಬೇರೆ, ಮೈಗೆ ಬೇರೆ ಇದೆ. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆಯೇ ಧೂಪದ ಪೌಡರ್ನು ಕೂಡ ಬಳಸಬೇಕು. ಜೊತೆಗೆ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ, ದೋಷ ಇತ್ಯಾದಿಗಳಿದ್ರೆ ಹಸ್ತ ಪರಿಶೀಲನೆ ಮಾಡಿಸಿ, ಒಂದು ದೋಷದ ಅನುಸಾರವಾಗಿ ಪರಿಹಾರ ಕೂಡ ಮಾಡ್ಕೊಳ್ಳಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು, ಆಯಿಲ್ ಇತ್ಯಾದಿ ಆರ್ಡರ್ ಮಾಡ್ಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೇನೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ಅಂಕಶಾಸ್ತ್ರದ ಪರಿಶೀಲನೆ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಇತ್ಯಾದಿ ಪರಿಶೀಲನೆಗಳನ್ನು ಕೂಡ ತಾವು ಮಾಡಿಸ್ಕೋಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.